ಓಂ ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕಸ್ತಥಾ ತತ್ತೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ, ನತ್ವಾ ಭಕ್ತಿಪುರಸ್ಸರಂ. ವಾರಿಧಿಗೆ ಸಮವೆನಲು ಬಾರದು, ಕಾರಣದು ತಾಂ ಲವಣ ಮಿರ್ಪುದು, ಮೇರುವಿಗೆ ಸಮವೆನಲು ಕೇಳದು ಗಡ್ಡೆ ಮುರುಟಿಹುದು, ಮಾರವರ ವಿಷ ಕಂಠನಿರಲಿಕೆ ಮೂರು ಲೋಕದೊಳು ಉಪಮೆಯಿಲ್ಲವು. ಚಾರು ಗುರು ಶಿವಪುತ್ರ ದೇವನ ಪಾದ ಪಂಕಜಕ್ಕೆ ಪ್ರಪ್ರಥಮದಲ್ಲಿ ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸಿ, ಅದ್ವೈತದ ಸಾರ್ವಭೌಮರಾದ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹಾಗೂ ಶ್ರೀಮದ್ ಜಗದ್ಗುರು ರಾಮಾರೂಢ ಮಹಾಸ್ವಾಮೀಜಿಯವರ ಶ್ರೀ ಚರಣಾರವಿಂದಗಳನ್ನು ಮನೋವಾಕ್ಕಾಯಗಳಿಂದ ಪೂಜಿಸಿ, ನಿಯೋಜಿತ ಸದ್ಗುರು ಸಿದ್ಧಾರೂಢರ ಈ ಕಾರ್ಯಕ್ರಮದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳ ಮೂಲ ನಮ್ಮ ಗುರುಗಳಾದ ಸದ್ಗುರು ಪರಮರಾಮಾರೂಢ ಅಪ್ಪಾಜಿಯವರ ಶ್ರೀಚರಣಕ್ಕೂ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿರುವ ಕೈಗೊಂಬದ ಶ್ರೀಗಳಾದ ಪರಮ ಪೂಜ್ಯರು ಪ್ರಾತಸ್ಮರಣೀಯರು ಆದ ಸ್ವರೂಪಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಕ್ಕೂ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಇದೀಗ ತಾನೇ ವಚನಾಮೃತವನ್ನು ದಯಪಾಲಿಸಿದ ಬಸವರಾಜ ಪೂಜ್ಯವರಿಗೂ ಕೂಡ ಅನಂತ ನಮನಗಳನ್ನು ಹೇಳುತ್ತಾ, ಸಂಗೀತದ ಬಳಗದ ಹಿರೇಕೊಪ್ಪದ ಪೂಜ್ಯರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ತಮ್ಮ ಜೀವನವನ್ನು ಪವಿತ್ರ ಮಾಡಿಕೊಳ್ಳಲು ಆಗಮಿಸಿದ ಸಮಸ್ತ ಶರಣು ಶರಣೀಯರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಲೋಕಹಿತ ಚಿಂತಕರಾದ ಶ್ರೀಮನ್ನಿಜಗುಣ ಶಿವಯೋಗಿಗಳಿಂದ ವಿರಚಿಸಲ್ಪಟ್ಟಂತ ಕೈವಲ್ಯ ಪದ್ಧತಿಯ ಪ್ರಥಮ ಸ್ಥಳವಾಗಿರುವ ನೀತಿ ಕ್ರಿಯಾಚಾರ್ಯ ಸ್ಥಳದ 19ನೆಯ ಪದ್ಯವನ್ನು ಇಂದಿನ ದಿನ ಈ ಗ್ರಾಮದವರು ಇಟ್ಟಿದ್ದಾರೆ.
19ನೇ ಪದ್ಯದಲ್ಲಿ ಶಂಕರ ನೋಡು ನೀನೆನ್ನ ಪರಿಭವದ ಬಾಧೆಯನ್ನು ಕೃಪೆ ಮಾಡು ಬೇಗದೋ ಅಭಯವಿತ್ತು ಶಂಕರ. ಇಲ್ಲಿ ಭಕ್ತನಾದಂಥವನು ಪರಮಾತ್ಮನನ್ನು ಕುರಿತು ಬೇಡಿಕೊಳ್ಳುತ್ತಾನೆ. ಹೇ ಪರಮಾತ್ಮ, ನನಗೆ ಎಷ್ಟು ದುಃಖಗಳ, ಬಹಳ ದುಃಖ. ನಿಮಗೆಲ್ಲರಿಗೂ ಗೊತ್ತು, ಶರೀರ ಕೊಟ್ಟು ಬಂದವರಿಗೆ ಎಲ್ಲರಿಗೂ ದುಃಖದ ಅನುಭವ, ಇದು ಹೊಸತೇನಲ್ಲ. ಮೊದಲು ಒಂದೇ ಜೀವ ಸಂಬೋಧನ ಸ್ಥಳದಲ್ಲಿ ನಿಂತ್ಕೊಂಡು ಹೇಳ್ತಾರೆ, ತಾಯಿಯ ಗರ್ಭದೊಳು ನಾವಿದ್ದ ವೇಳೆಯು ಹೇಯಗತಿ ಬಾಧೆಗೆ ಮನಂ ನೊಂದು. ಆ ತಾಯಿಯ ಗರ್ಭದಲ್ಲಿದ್ದಾಗ ಕೂಸು ಹೇಳ್ತದಂತ ಪರಮಾತ್ಮನಿಗೆ, ಪರಮಾತ್ಮ ನನ್ನನ್ನು ಹೊರಗೆ ಹಾಕಪ್ಪ, ಈ ದುಃಖದಿಂದ, ಜನ್ಮ ದುಃಖದಿಂದ ಇಲ್ಲಿಂದ ನಾನು ಹೊರಗೆ ಹಾಕು. ಆ ಪರಮಾತ್ಮ ಅಂತಾನ, ಹೊರಗೆ ಹಾಕಿದ್ರೆ ಏನ್ ಮಾಡ್ತೇಪ್ಪ ಹೊರಗೆ ಹೋಗಿ? ನೀನು ಎಷ್ಟೋ ಜನ್ಮದಲ್ಲಿ 83 ಲಕ್ಷ ಜೀವರಾಶಿಗಳು ಹೊರಗೆ ಹಾಕಿ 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 ನೋಡಿ ಏನೂ ಮಾಡಿಲ್ಲ ನೀನು. ನಾನು ಸ್ಮರಣೆ ಮಾಡಿಲ್ಲ, ನಾನು ಧ್ಯಾನ ಮಾಡಿಲ್ಲ, ನಾನು ಪೂಜೆ ಮಾಡಿಲ್ಲ, ಏನು ಮಾಡಿಲ್ಲ. ಎಷ್ಟು ಸಲ ಹಾಕಿ ತಮ್ಮ ನೀನು ಹೊರಗೆ ಅಂತ ಪರಮಾತ್ಮ ಅಂತ. ಅವಾಗ ಜೀವ ಹೇಳ್ತಾನೆ, ಯಪ್ಪ ಇದೊಂದು ಸಲ ಹಾಕಿ ನೋಡಪ್ಪ, ನಾನು ನಿನ್ನೆ ಬಿಟ್ಟು ಅಗಲುವುದಿಲ್ಲ. ನಾನು ನಿನ್ನ ಧ್ಯಾನ, ನಿನ್ನ ಪೂಜೆ, ನಿನ್ನ ಪುನಸ್ಕಾರ, ನಿಂದೆಲ್ಲ ಮಾಡ್ತೀನಿ ಭಗವಂತ, ನಿನ್ನ ಬಿಟ್ಟು ಅಲಗಾಡುವುದಿಲ್ಲ ಅಂತ ತಾಯಿಯ ಗರ್ಭದಲ್ಲಿದ್ದಾಗ ಶಿಶು ಪರಮಾತ್ಮನಿಗೆ ವಚನ ಕೊಟ್ಟ. ಅಭಯವಿತ್ತು ಶಂಕರ ಅಂದ್ರೆ ವಚನ ಕೊಡೋದಲ್ಲಿ, ಅಭಯವಿತ್ತು ಅಂದ್ರೆ ವಚನವನ್ನು ಕೊಡೋದು. ತಾಯಿಯ ಗರ್ಭದಲ್ಲಿದ್ದಾಗ ನಾವೆಲ್ಲರೂ ವಚನ ಕೊಟ್ಟು ಬಂದೆವು, ಹೊರಗೆ ಹಾಕಿ ನೋಡೋಯಪ್ಪ, ನಿನ್ನ ಬಿಟ್ಟು ಏನೂ ಮಾಡೋದಿಲ್ಲ ಅಂತ ನಾವೆಲ್ಲರೂ ಹೇಳಿದೆವು. ಆವಾಗ ಪರಮಾತ್ಮ ಆಯ್ತು, ಯಾಕೆ ಹೊರಗೆ ಹಾಕಬೇಕು ಅಂದಾಗ ಇಲ್ಲಿ ಬಹಳ ಕಷ್ಟ ಅದ, ನನಗೆ ದುಃಖ ಅದ, ನೋವು ಅದ. ಏ ತಾಯಿ ಗರ್ಭದಲ್ಲಿ 4 6 ಅಲ್ಲೇನು ಕಾಟ ಇಲ್ಲ, 4 6 ಕಾಟ ಇಲ್ಲ. ತಾಯಿಯ ಗರ್ಭದಲ್ಲಿ ಕೂಸು ಮಡಿಲೀಚಿ ಕುಂತಿರ್ತದೆ. ತಾಯಿ ಉಂಡಂತ ಖಾರ ಹುಳಿ ಉಪ್ಪ ಎಲ್ಲ ಕುಡಿತಿರ್ತದೆ. ಕೂಸು ಅಗ್ನಿಕುಂಡದಲ್ಲಿದ್ದು ನರಳಿ ನರಳಿ ಅಳ್ತಿರ್ತದೆ, ಹೇ ಭಗವಂತ, ಹೇ ಭಗವಂತ. ಇಲ್ಲಿ ಏನಾದ್ರೆ ತ್ರಾಸ ಆಯ್ತು, ಒಂದು ಅರ್ಧ ತಾಸು ಹೆಚ್ಚು ಕಮ್ಮಿ ಆಯ್ತು, ಎಷ್ಟು ಸಲ ಹೇಳಾಡ್ತದೆ ಮನುಷ್ಯ ನೋಡಿದ್ರೆ ಎಷ್ಟು ಎಷ್ಟು ತ್ರಾಸ ಮಾಡ್ಕೋತಾರ. ಏನ್ ತಾನು ತಾಯಿಯ ಗರ್ಭದಲ್ಲಿ ಇದ್ದು ಬಂದವ್ರು ನಾವೆಲ್ಲರೂ ಅದನ್ನ ನೆನಪಿಲ್ಲ ನಮಗೆ. ಈಗ ಮತ್ತೆ ನಾವು ಹೋಗಿ ಹೊರಗೆ ಬಂದವ್ರಿ ಗಾಳಿಗೆ. ಇಲ್ಲಿ ಬಂದಾಗ ದಿವಾರಿ ಕಾಟ ಬೇಕು, ಮಹಾರಾಜ.
ಇರಬೇಕು. ಅಬ್ಬಬ್ಬಬ್ಬ, ಇಲ್ಲಿ ಮಾಡ್ಕೊಳ್ಳಿ ಅಪ್ಪ ನಾವು. ತಾಯಿ ಗರ್ಭ ನೆನಪು ಮಾಡ್ಕೊಳ್ಳಿ. ನೀವೆಲ್ಲರೂ ನಾವೆಲ್ಲರೂ ಆ ಸ್ಥಾನದಿಂದ ಬಂದು ನಿಜಗುಣರು ಅದೇ ಹೇಳಕತ್ತಾರ. ಆವಾಗ ಪರಮಾತ್ಮ ಆದ್ರ ಆಯ್ತಪ್ಪ, ಏನಾರ ಮಾಡು, ಹೊರಗೆ ಹಾಕ್ತೀನಿ ಅಂದ. ಆದ್ರೆ ನಾನು ಮರಿಬೇಡ ತಮ್ಮ ಅಂದ ಪರಮಾತ್ಮ ಅಂದ. ಯಾಕಂದ್ರೆ ಬಹಳ ಸಲ ಮಾಡ್ತೀನಿ. ಯಾವಾಗ ಪರಮಾತ್ಮನಿಗೆ ಸುಖ ಆಗ್ತದ ಜೀವಿಯನ್ನು ನೋಡಿದ್ರ ಅಂತ ಕೇಳಿದ್ರೆ, ತಂದೆ ತಾಯಿಗೆ ಯಾವಾಗ ಆನಂದ ಆಗ್ತದ? ಮಕ್ಕಳು ನೋಡಿದ್ರೆ ತಂದೆ ತಾಯಿಗೆ ಆನಂದ ಆಗುತ್ತೆ. ಈಗ ಒಂದು ಮಗ ಆದ, 20 ವರ್ಷ ಆಗ್ಯದ, ಪೂರ್ತಿ 20 ವರ್ಷ ಆಗ್ಯದ. ಅದಕ್ಕೆ ಕಣ್ಣಲ್ಲಿ ತನಗೆ ಉಟ್ಕೊಳಕ್ ಬರ್ಲ, ಅವ್ವ ಅವ್ವ ಅನ್ನಕ್ ಬರಲ್ಲ, ಅಪ್ಪ ಅಪ್ಪ ಅನ್ನಕ್ ಬರ್ಲಿಲ್ಲ. ಆವಾಗ ಏನಂತ ನಾವು ಹಣವ ತಂದೆ, ಯಾಕೆ ಕೊಟ್ಟು ಪರಮಾತ್ಮ, ಕೊಡ್ಲಾರ್ದೆ ಚಲೋ ಇತ್ತಿದ್ದು ಕೂಸಿ ಹುಡುಗನ ಅಂತ ಹೆಂಗ ಶಪಿಸ್ತಾನ. ತಂದೆ ಆದಂತವ ತಾಯಿ ಆದಂತವ್ರು ಯಾಕೆ ಕೊಟ್ಟಿ ಅಂತ ಹೆಂಗ ತಂದೆ ತಾಯಿ ಅವರ ಕೂಸಿಗೆ ಹೆಂಗ ಬೈ ದೇವರನ್ನ ಆಡ್ಕೋತಾರ, ಹಾಗೆ ಪರಮಾತ್ಮನು ಕೂಡ ಪರಮಾತ್ಮನಿಗೆ ಭೇಟಿ ಆದ್ರೆ, ಪರಮಾತ್ಮನ ಧ್ಯಾನ ಮಾಡಿದ್ರೆ, ಅವ್ರು ಬೆನ್ನತ್ತಿ ಹೋದ್ರೆ ಮಾತ್ರ ನಮಗೇನು ಅಂದ್ರೆ ಪರಮಾತ್ಮನ ಒಲಿಮೆ ಆಗ್ತದ, ಕೃಪೆ ಆಗ್ತದ. ಈಗ ನೀವು ನೋಡಿರ್ಬೇಕು, ನಿಮ್ಮ ಮನ್ಯಾಗ ಬೆಕ್ಕ ನಾಯಿ ಅದಾವಿಲ್ಲ? ಬೆಕ್ಕ ನಾಯಿ ಅದಾವು. ಬೆಕ್ಕಕ್ಕ ನಾಯಿಗೆ ಮೊದಲ 21 ದಿನ ಕಣ್ಣೇ ಬರುದಿಲ್ಲ ಅವಕ್ಕ, ಹೌದಾ? ಆ ಬೆಕ್ಕಾಗಲಿ ನಾಯಿ ಆಗಲಿ ತಾಯಿನೇ ಹೋಗಿ ಆ ಕೂಸುಗಳಿಗೆ ಮಲಿ ಕುಡಿಸ್ತದೆ. 21 ದಿನ ಕಣ್ಣು ಕಾಣುವುದಿಲ್ಲ ಮರಿಗಳಿಗೆ, ತಾಯಿ ಹೋಗಿ ಮಲಿ ಕುಡಿಸ್ತದೆ. 21 ದಿನ ಆದ ನಂತರ ಕಣ್ಣು ಬರ್ತಾವಲ್ಲ, ಕಣ್ಣು ಬಂದ ಕೂಡಲೇ ಸಾಲಕ ನಾಯಿ ಬೆನ್ನ ಬೆಕ್ಕಿನ ಮರಿ ಬೆಕ್ಕಿನ ಮನ್ನ ಬೆನ್ನ ಹತ್ಕೊಂಡು ಏನ್ ಮಾಡ್ತಾವು ಅಂತ ಕೇಳಿದ್ರ ಹೊರಟು ಹೋಗ್ತಾವ. ತಾಯಿಯನ್ನ ಕಂಡು ಹಿಡಿತಾವ. ನನ್ನ ತಾಯಿಯ ಕಣ್ಣು ಬಂದ ಕೂಡಲೇ ನನ್ನ ತಾಯಿ ಯಾರು, ನನ್ನ ತಂದೆ, ನನ್ನ ತಾಯಿ ಯಾರು ಅಂತ ನಾಯಿ ಬೆಕ್ಕ ಕಂಡು ಹಿಡಿತಾವು. ನಾವು ಈ ಭೂಮಿ ಹೊರಗೆ ಬಂದು ಬಿಟ್ಟೇವಲ್ಲ, ಹೊರಗೆ ಬಂದ್ರೆ 70 ವರ್ಷ ಆದ್ರೂ ನಮ್ಮ ತಂದೆ ಯಾರು, ನಮ್ಮ ಪರಮಾತ್ಮ ಯಾರು ಅಂತ ನಾವು ಮರ್ತು ಬಿಟ್ಟೇವೆ. ನಾಯಿ ಅಂತ ನಾಯಿ ಮರಿಗಳು 21 ದಿನ ಆದ್ಮ್ಯಾಗ ತಾಯಿ ಬೆನ್ನ ಹತ್ಕೊಂಡು ಹೊರಗ ಆ ತಾಯಿ ಹುಡುಕ್ತಾವು. ನಾವು 70 ವರ್ಷ ಆದ್ರೂ ಪರಮಾತ್ಮ ಎಲ್ಲಿ ಅದಾನ, ಹೆಂಗದಾನ, ಏನ್ ಮಾಡ್ತಾನ, ನಮ್ಗೆ ಯಾಕೆ ಪುರುಷನ ಅನ್ನುವಂತ ಕರ್ತವ್ಯದ ಪ್ರಜ್ಞೆ ಇಲ್ಲ ಅಂದ್ರೆ ನಮಗೇನು ಮಾಡಬೇಕು, ನಾವೇ ತಿಳ್ಕೊಂಡು. ಅದಕ್ಕೆ ಇಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ರೆ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ಮನುಷ್ಯ ಜನ್ಮ ಬಂದದಂದ್ರೆ ಪರಮಾತ್ಮನ ಸ್ಮರಣೆಯನ್ನ ಮಾಡಬೇಕು. ದುಃಖ ಹೋಗ್ಬೇಕಾಗಿತ್ತು ಅಂದ್ರೆ ಪರಮಾತ್ಮನ ಸ್ಮರಣೆ ಮಾಡಬೇಕು. ಶಂಕರ ಶಂಕರ ಅಂದ್ರ ಶಂ ಕರೋತಿ ಇತಿ ಶಂಕರ. ಶಂ ಅಂದ್ರ ಸುಖ, ಕರ ಅಂದ್ರೆ ಕೊಡತಕ್ಕಂಥವ ಅಥವಾ ಕರೋತಿ ಅಥವಾ ಕೊಡತಕ್ಕಂಥವನು ಯಾರು ಅಂತ ಕೇಳಿದ್ರೆ ಪರಮಾತ್ಮ. ಪರಮಾತ್ಮ ಸುಖಗಳನ್ನ ಜಗತ್ತಿನಲ್ಲಿ ಕೊಡ್ತಾನ. ಸರ್ವರಿಗೂ ಒಂದೇ ರೀತಿಯಾದಂತ ಸುಖವನ್ನು ಕೊಡ್ತಾನ. ಅವ ಕೊಡೋದ್ರಲ್ಲಿ ಭೇದ ಇಲ್ಲ. ಪರಮಾತ್ಮ ಒಂದೇ ತರ ಪ್ರತಿಯೊಬ್ಬರಿಗೂ ಕೂಡ ಸುಖವನ್ನು ಕೊಡ್ತಾನ. ಜಗತ್ತಿನಲ್ಲಿ ಸುಖವನ್ನು ಒಂದೇ ರೀತಿಯಾಗಿ ಕೊಡ್ತಾನ. ಮಳೆ ಬರ್ತದ, ಪರಮಾತ್ಮನ ವಸ್ತು ಅದು. ಒಬ್ಬರು ಹೊಲ್ದಾಗ ಆಗ್ತದ, ಇನ್ನೊಬ್ಬರು ಹೊಲ ಬೀಗಲ್ಲ ಎಲ್ಲಾ ಕಡೆ.